ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತದ TAPAS BH-201 ಮಾನವರಹಿತ ಯುದ್ಧವಿಮಾನ ಅಕ್ಟೋಬರ್ನಲ್ಲಿ ಹೊಸ ಸ್ಥಳೀಯ ಎಂಜಿನ್ನೊಂದಿಗೆ ತನ್ನ ಮೊದಲ ಐತಿಹಾಸಿಕ ಹಾರಾಟಕ್ಕೆ ಸಿದ್ಧವಾಗುತ್ತಿದೆ. ಭಾರತೀಯ ಸಂಸತ್ತಿನ ರಕ್ಷಣಾ ಸ್ಥಾಯಿ ಸಮಿತಿ ಮಾಹಿತಿಯ ಪ್ರಕಾರ, ಈ ಮಹತ್ವದ ಪರೀಕ್ಷಾ ಹಾರಾಟವನ್ನು 2025ರ ಸೆಪ್ಟೆಂಬರ್ ಕೊನೆಯಲ್ಲಿ ಅಥವಾ ಅಕ್ಟೋಬರ್ನಲ್ಲಿ ನಡೆಸುವ ನಿರೀಕ್ಷೆಯಿದೆ. ಇದು ಆತ್ಮನಿರ್ಭರ ಭಾರತದ ಗುರಿಯಡಿ ರಕ್ಷಣಾ ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆಯತ್ತ ಒಂದು ದೊಡ್ಡ ಹೆಜ್ಜೆಯಾಗಲಿದೆ. ಈ ಮಹತ್ವದ ಯೋಜನೆಯನ್ನು DRDOಗೆ ಸೇರಿದ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ADE ನಿರ್ವಹಿಸುತ್ತಿದೆ. ಯುದ್ಧರಂಗದಲ್ಲಿ ನಿಗಾವಹಿಸುವ ಸಾಮರ್ಥ್ಯ. TAPAS BH-201 ಅಂದರೆ Tactical Airborne Platform for Aerial Surveillance Beyond Horizon. ಇದು ಒಂದು Medium Altitude Long Endurance Drone ಆಗಿದೆ. ಇದನ್ನು ಭಾರತೀಯ ಸೇನೆ, ವಾಯುಪಡೆ ಮತ್ತು ನೌಕಾಪಡೆಗಳ ISTAR ಎಂದರೆ Intelligence, Surveillance, Target Acquisition and Reconnaissance ಅಗತ್ಯಗಳನ್ನು ಪೂರೈಸಲು ರೂಪಿಸಲಾಗಿದೆ. ಪೈಲಟ್ಗಳ ಜೀವಕ್ಕೆ ಯಾವುದೇ ಅಪಾಯವಿಲ್ಲದೆ ದೊಡ್ಡ ಪ್ರದೇಶಗಳಲ್ಲಿಯೂ 24 ಗಂಟೆಗಳಿಗೂ ಹೆಚ್ಚು ಸಮಯ 30,000 ಅಡಿ ಎತ್ತರದಲ್ಲಿ ಹಾರಾಡಲು, ನಿಗಾವಹಿಸಲು ಇದು ಸಿದ್ಧವಾಗಿದೆ. ಇದರಲ್ಲಿ 20.6 ಮೀಟರ್ ಉದ್ದದ ರೆಕ್ಕೆಗಳು ಮತ್ತು 350 ಕಿಲೋಗ್ರಾಂ ತೂಕದ ಪೇಲೋಡ್ ಹೊರುವ ಸಾಮರ್ಥ್ಯವಿದೆ. ಇದರಲ್ಲಿ ಸುಧಾರಿತ ಕ್ಯಾಮೆರಾ, ರೆಡಾರ್ ಮತ್ತು ಇತರ ನಿಗಾವಹಿಸುವ ಸಾಧನಗಳನ್ನು ಹೊತ್ತೊಯ್ಯಬಹುದಾಗಿದೆ. ಭಾರತೀಯ ಇಂಜಿನಿಯರಿಂಗ್ನೊಂದಿಗೆ ಹೊಸ ಶಕ್ತಿ. ತಪಸ್ ಅಭಿವೃದ್ಧಿಯಲ್ಲಿ ದೊಡ್ಡ ಸವಾಲು ಇಂಜಿನ್ಗಳೇ ಆಗಿವೆ. ಹಿಂದೆ ವಿದೇಶಿ ಇಂಜಿನ್ಗಳನ್ನು ಬಳಸಿ ಮಾಡಿದ ಪರೀಕ್ಷೆಗಳಲ್ಲಿ ಡ್ರೋನ್ 28,000 ಅಡಿ ಎತ್ತರದಲ್ಲಿ ಕೇವಲ 18 ಗಂಟೆಗಳವರೆಗೆ ಮಾತ್ರ ಹಾರಲು ಸಾಧ್ಯವಾಯಿತು. ಆದರೆ ಸೇನೆ ಬೇಡಿದ ಗುರಿ ಇನ್ನೂ ಹೆಚ್ಚಾಗಿತ್ತು. ಈ ಸಮಸ್ಯೆ ಪರಿಹರಿಸಲು DRDOಗೆ ಸೇರಿದ VRDE, Vehicle Research and Development Establishment, 180 horse power ಶಕ್ತಿಯ ಸ್ಥಳೀಯ ಎಂಜಿನ್ ಅನ್ನು ವಿನ್ಯಾಸ ಮಾಡಿ ತಯಾರಿಸಿದೆ. ಈಗ ತಪಸ್ ಮೊದಲ ಬಾರಿಗೆ ಈ ಭಾರತೀಯ ಎಂಜಿನ್ನೊಂದಿಗೆ ಹಾರಲಿದೆ. ಇದು ಎಂಡ್ಯೂರೆನ್ಸ್ ಹಾಗೂ ಆಲ್ಟಿಟ್ಯೂಡ್ ಗುರಿ ತಲುಪಲು ನೆರವಾಗಲಿದೆ. ಅಷ್ಟೇ ಅಲ್ಲದೆ ವಿದೇಶಿ ಸರಬರಾಜು ಸರಪಳಿಗಳ ಮೇಲೆ ಅವಲಂಬನೆಯನ್ನು ಕೂಡ ಕಡಿಮೆ ಮಾಡಲಿದೆ. ಆಧುನಿಕ ಯುದ್ಧರಂಗಕ್ಕೆ ತಕ್ಕ ಶಸ್ತ್ರ. TAPAS UAV ಅತ್ಯಂತ ಬಹುಮುಖವಾದ ಪ್ಲಾಟ್ಫಾರ್ಮ್. ಇದರಲ್ಲಿ high resolution camera, synthetic aperture radar, SAR, ಎಲ್ಲ ಹವಾಮಾನ ನಿಗಾವಹಿಸುವ ವ್ಯವಸ್ಥೆ ಜೊತೆಗೆ ಎಲೆಕ್ಟ್ರಾನಿಕ್ ಮತ್ತು ಕಮ್ಯುನಿಕೇಷನ್ ಇಂಟೆಲಿಜೆನ್ಸ್ ಸಾಧನಗಳನ್ನು ಅಳವಡಿಸಬಹುದು. ಇದಕ್ಕೆ ಉಪಗ್ರಹ ಸಂವಹನ ವ್ಯವಸ್ಥೆ ಅಳವಡಿಸಲಾಗಿದೆ. ಭಾರತದ GAGAN Navigation ಸಿಸ್ಟಮ್ ಬಳಸಿ ತಪಸ್ಸನ್ನು 1000 ಕಿಲೋಮೀಟರ್ ದೂರದಲ್ಲಿಯೂ ನಿಯಂತ್ರಿಸಲು ಸಾಧ್ಯವಾಗುತ್ತದೆ.
ಈ ಕಾರಣದಿಂದಲೇ ಗಡಿ ಪ್ರದೇಶ ನಿಗಾವಹಿಸಲು ಹಾಗೂ ಸಮುದ್ರ ತೀರಗಳಲ್ಲಿ ಗಸ್ತು ಹಾಕಲು ಇದು ಅತ್ಯಂತ ಉಪಯುಕ್ತ. ವಿಶೇಷವಾಗಿ ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ನೌಕಾಪಡೆಯ ತಪಸ್ ಬಳಕೆಗೆ ಮುಂದಾಗಿದೆ. ಅಂತಿಮ ಹಂತದತ್ತ ತಪಸ್. ಇದುವರೆವಿಗೂ TAPAS UAV 200ಕ್ಕೂ ಹೆಚ್ಚು ಯಶಸ್ವಿ ಪರೀಕ್ಷಾ ಹಾರಾಟ ನಡೆಸಿದೆ. ಪೂರ್ಣ ಸ್ವಯಂಚಾಲಿತ ಟೇಕಾಫ್ ಮತ್ತು ಲ್ಯಾಂಡಿಂಗ್ ಸಾಮರ್ಥ್ಯವನ್ನು ಕೂಡ ತೋರಿಸಿದೆ. 2023ರ ಜೂನ್ನಲ್ಲಿ ಸೇನೆ, ವಾಯುಪಡೆ ಮತ್ತು ನೌಕಾಪಡೆಯ ಸಂಯುಕ್ತ ತಂಡ ತಪಸ್ ಸಾಮರ್ಥ್ಯವನ್ನು ಪರಿಶೀಲಿಸಿತ್ತು. ಹೊಸ ಇಂಜಿನ್ ಪರೀಕ್ಷೆ ಯಶಸ್ವಿಯಾದ ಬಳಿಕ ತಪಸ್ ಅಂತಿಮ ಬಳಕೆದಾರರ ಎವಾಲ್ಯುಯೇಷನ್ ಟ್ರಯಲ್ಸ್ಗಳನ್ನು ನಡೆಸಲಿದೆ. ನಂತರವೇ ಅಧಿಕೃತವಾಗಿ ಸೇವೆಗೆ ಸೇರ್ಪಡೆಗೊಳ್ಳಲಿದೆ. ಇದರ ಉತ್ಪಾದನೆಯನ್ನು HAL, Hindustan Aeronautics Limited ಮತ್ತು BEL, Bharat electronics limited ನಿರ್ವಹಿಸಲಿದೆ. TAPAS BH-201 ಭಾರತವನ್ನು ಮುಂದಿನ ತಲೆಮಾರಿನ ಮಾನವರಹಿತ ಯುದ್ಧ ವಿಮಾನಗಳಲ್ಲಿ ಒಂದು ಹೆಜ್ಜೆ ಮುಂದಕ್ಕೆ ಕೊಂಡೊಯ್ಯುವ ಯೋಜನೆಯಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.